5 ವರ್ಷ ಆಯ್ತ ರಕ್ಷಿತನ್ ನೋಡಿ. ದೇವರಂದ್ರೆ ಏನು ಅನ್ನೋ ನಮಗೆ ಮೀನಿಂಗ್ ಗೊತ್ತಿಲ್ಲ. He's the compassion. ನಮ್ಮ ತನವನ್ನು ಬಿಟ್ಟುಕೊಡ್ತೀವಿ, ಅವತ್ತು ನೀವು ನಿಮ್ಮನ್ನು ಮಾರ್ಕೊಂಡಾಗ. ದುರ್ಗಾ ಸಪ್ತಶತಿ ಶುರುವಾಗೋ ಮೊದಲು ಇದ್ದ ದೇವಿಯವರು. ನಮ್ಮ ತನವನ್ನ ನಾವು ಬಿಟ್ಕೊಡದೆ ನಿಂತಾಗ.
ಗೌರವಾನ್ವಿತ ವಿನಯ್ ಗುರೂಜಿಯವರು.
ಗುರವೇ ಸರ್ವಲೋಕಾನಾಂ ಭೀಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಅವನು ಪುರ್ಸೊತ್ತಿಲ್ಲದೆ ನನ್ನನ್ನು ಗುರುಗಳು ಮಾಡ್ತಾ ಹೋದ. ನಾನು ನಿತ್ಯಾನಂದರಿಂದ ಕಲ್ತ ದೊಡ್ಡ ಪಾಠ ಏನಂದ್ರೆ, when you become zero then you are the hero ಅಂತ. ನನ್ನ ಗುರುಗಳೊಂದು ಹೇಳಿಕೊಟ್ಟಿದ್ರು, ಏನು ಕಲಿತೀಯೋ ಗೊತ್ತಿಲ್ಲ, ಎಲ್ಲರಿಗೂ ಬಗ್ಗದ ಕಲಿ ಅಂತ. ಯಾವುದನ್ನು ಬಗ್ಗಿಸುವುದು? ಅಹಂಕಾರನ. ನಮಸ್ಕಾರ ಅಂದ್ರೆ ಅರ್ಥ ಇಷ್ಟೇ, ತನ್ನಲ್ಲಿರೋ ಅಹಂಕಾರವನ್ನ ಭಗವಂತನಿಗೆ ಬಿಟ್ಕೊಡೋದು ಅಂತ. ಇನ್ನು ಗಾಂಧೀಜಿ ಭಾಷೆಯಲ್ಲಿ ಹೇಳಿದ್ರೆ, when you become helpless Lord will helps you. ಇದು ನಾನು ಕಲ್ತ್ಕೊಂಡಿದ್ದು. ಮತ್ತೆ ಗುರುಗಳು ದೊಡ್ಡ ಶಬ್ದ, ಆಲ್ಫಬೆಟ್ ಜಿ ಪಕ್ಕ ಒಂದು ಹೆಚ್ಚಿದೆ, ಹೆಡ್ ವೈಟ್ ಅಂತದ್ದು. ಈ ಜಿ ಬಂದ್ರೆ ಮತ್ತೆ ಹೆಚ್ಚು ಫ್ರೀ ಬರುತ್ತೆ, ಟೂತ್ಪೇಸ್ಟಿಗೆ ಬ್ರಷ್ ಫ್ರೀ ಇದ್ದಾಗ. ಇವತ್ತು ಏನೆಲ್ಲ ವೇದಿಕೆ ಮೇಲಿದ್ದಾರೆ, ನಂಗೊಂಥರ ನಮ್ಮ ಹಳೆ ಫ್ಯಾಮಿಲಿ ಗೆಟ್ ಟುಗೆದರ್ ಇದ್ದ ಹಾಗೆ. ನಮ್ಮ ರಾಜೇಂದ್ರಣ್ಣ ನಂಗೆ 10 ವರ್ಷದ ಪರಿಚಯ. ಮೊನ್ನೆ ಅವ್ರ ಮಗ ಆ್ಯಂಬುಲೆನ್ಸ್ ಬಗ್ಗೆ ಟಿವಿಯಲ್ಲಿ ಒಂದು ಮೆಸೇಜ್ ಕೊಟ್ಟೆ, ಖುಷಿ ಆಯಿತು. ಆದಿತ್ಯನಿಗೆ ತಿಳಿಸ್ಬಿಡಿ, ನನ್ನ ಸಪೋರ್ಟ್ ಮೊದಲುಂಟು ಅದಕ್ಕೆ. ಅವ್ರು ಹೇಳಿದಾಗ ಇವತ್ತು VVIP ನಾನಲ್ಲ, ಅವರನ್ನು ಈಗಷ್ಟೇ ಅವ್ರು ಹೇಳಿದ್ರು 30 ರೂಪಾಯಿ, ತುಳು ಸ್ವಲ್ಪ ಕಮ್ಮಿ ನನಗೆ ಅರ್ಥ ಆಗುತ್ತೆ. 30 ರೂಪಾಯಿ ಟಿಕೆಟ್ ತಗೊಂಡು ಇದನ್ನು ಇಲ್ಲಿ ತನಕ ಬೆಳೆಸಿದಾರಲ್ಲ ಅವರು VVIP ಅಂತ. ಆ VVIPಗೆ ನಮಸ್ಕಾರ ಮಾಡಿ ಬಂದೆ. ಇನ್ನೊಂದು ಉದ್ದೇಶ, ನಾನು ಭಗವದ್ಗೀತೆಯನ್ನು ಒಪ್ತೀನಿ. ಇವತ್ತು ಬೆಳಗ್ಗೆ ರಾಮನ್ ಬಗ್ಗೆ ಮಾತಾಡಿ, my Rama is not ritual, is the reality and fact and ethics ಅಂತ. ರಾಮ ರಾಮ ಆಗಿದ್ದು ಡ್ರಾಮಾ ಬಿಟ್ಟು ಅಂತ. ಡ್ರಾಮಾ ಅಂದ್ರೆ ಡ್ರಾಸ್ಟಿಕ್ ಚೇಂಜ್, ಯಾವಾಗಲೂ ಬದಲಾಗ್ತಿರ್ತೀವಿ, ಬಕೆಟ್ ಹಿಡಿಯೋ ಸಂಪ್ರದಾಯ ಅಂತ ನನ್ನ ಭಾಷೆಯಲ್ಲಿ ಹೇಳಿದ್ರು. ಮತ್ತೆ 5 ವರ್ಷ ಆಯ್ತ ರಕ್ಷಿತನ್ ನೋಡಿ. 5 ವರ್ಷ RR ನಗರಲ್ಲಿ ಇಬ್ರು ಭೇಟಿಯಾಗಿದ್ದು ಸಂಜೆ 8:30. ಭಗವದ್ಗೀತೆಯೊಂದಿಗೆ ಇಬ್ರು ಭೇಟಿಯಾದ್ವಿ. ಈಗ ವಾಪಸ್ ಭೇಟಿ ಆಗ್ತಿದೀವಿ ಮಂಗಳೂರಲ್ಲಿ.
ಮತ್ತೆ ನಮ್ಮ ನಾಗರಾಜ್ ಶೆಟ್ರು ನಮ್ಮ ಹಳೆ ಫ್ರೆಂಡ್ ಅಂತ ಹೇಳೋದು ನಾನು ಅವ್ರಿಗೆ. ಮತ್ತೆ ಗುರುಕಿರಣ್ ಅವರು, ನಾನು ನಮ್ಮ ಸುರೇಶ್ ಅಣ್ಣನ ಎಲ್ಲ ಪ್ರೋಗ್ರಾಮಲ್ಲೂ ಮೀಟ್ ಆಗ್ತಿರ್ತೀವಿ. ನಮ್ಮ ಐಕಾನ್ ಇಬ್ಬರಿದ್ದಾರೆ, ರಾಜೇಂದ್ರ ಅಣ್ಣ, ನಾವು ಲಕ್ಷ್ಮಿ ಅಂತ ಹೇಳೋದು ಅದು. ನಾವಿಬ್ರು ಏರ್ಪೋರ್ಟ್ ಫ್ರೆಂಡ್ಸ್ ಅಂತ. ಮತ್ತೆ ಸದಾಶಿವ ಶೆಟ್ರು, ಅವ್ರು ನಾವು ಟೆಂಪಲಲ್ಲಿ ಇಬ್ರು ಯಾವಾಗಲೂ ಭೇಟಿ ಆಗ್ತಿರ್ತೀವಿ. ಅನಿಶ್ರೀ ನಮ್ಮ ಆನಂದನ ಮೂಲಕ ಯಾವಾಗಲೂ ಹೇಳ್ತಾ ಇರ್ತಾರೆ, ಅವಳು ಗುರುಪುರದ ಫ್ರೆಂಡ್ ಅಂತ. ಅನುಶ್ರೀಯನ್ನು ಇವತ್ತಿನ ತನಕ ಬೆಳೆಸಿದವಳು ಗುರುಪುರದವಳು ಅಲ್ವಾ ಅನುಶ್ರೀ? ಮತ್ತೆ ನಮ್ಮ ಬಂಗೇರ ಅವರು ನಿತ್ಯಾನಂದರ ಭಕ್ತರ ಬಳಗದಲ್ಲಿ ಹಳೆ ಸೀನಿಯರ್ ಅವರು, RK Nayak ಅವರು. ಇವತ್ತು ಆ ರೈತರ ನಮ್ಮ ಹಾಳೆಯಲ್ಲಿ ಮಾಡ್ತಾರಲ್ವ ಮುತ್ತಾಳೆ, ಇವತ್ತು ಅವರನ್ನ ಅದ್ರಲ್ಲಿ ನೋಡಿ ಖುಷಿ ಆಯ್ತು. ಯಾಕೆ ನಮ್ಮ ತನವನ್ನ ನಾವು ಬಿಟ್ಕೊಡದೆ ನಿಂತಾಗ ಜಗತ್ತು ಹೇಗೆ ಮೋದಿಗೆ ಇವತ್ತು ಬಗ್ಗುತ್ತಾ ಇದೆಯೋ ನಮ್ಮ ಪ್ರತಿಯೊಬ್ಬರಿಗೂ ಬಗ್ಗುತ್ತೆ. ಯಾವತ್ತು ನಮ್ಮ ತನವನ್ನು ಬಿಟ್ಕೊಡ್ತೀವಿ ಅವತ್ತು ನೀವು ನಿಮ್ಮನ್ನು ಮಾರ್ಕೊಂಡಾಗ. ಶೆಟ್ರು ಅವತ್ತು ಶುರು ದಿನ ಬಂದಾಗ ಒಂದು ಮಾತು ಹೇಳಿದ್ರು ನಂಗೆ. ಅವರು ತುಳುಲ್ ಭಾಷಣ ಮಾಡಿದ್ರು, ಸ್ವಲ್ಪ ಸ್ವಲ್ಪ ಅರ್ಥ ಆಯ್ತು, ಸ್ವಲ್ಪ ಅರ್ಥ ಆಗ್ಲಿಲ್ಲ. ನಾನಿನ್ನು ನಾಟಕ ಎಲ್ಲ ಬರೆಯೋದು ನಿಲ್ಲಿಸ್ತೀನಿ ಗುರೂಜಿ ಅಂದ್ರು. ನಾನು ಅವರಿಗೊಂದು ಮಾತು ಹೇಳಿದೆ, ನನ್ನ ಗುರುಗಳು ಭಗವಾನ್ರೊಂದು ಮಾತು ಹೇಳಿದ್ರು, ಅವನಿಗೆ ಕೊನೆ ನಾಟಕ ಬರೀಲಿಕ್ಕೆ ಹೇಳು, 2 ಪೆನ್ ಕೊಡ್ಲಿಕ್ಕೆ ಹೇಳಿದ್ರು, ಕೊಟ್ಟೆ. ಇನ್ನು ಉಳಿದಿದ್ದು ಗುರುಗಳಿಗೆ ಬಿಟ್ಟಿತ್ತು. ಯಾಕೆ ಈ ಮೈಕಿಗೆ ಶಕ್ತಿ ಇಲ್ಲ, ಅದೇ ನಾನು, ಇದ್ರೊಳಗಿರೋ ಕರೆಂಟ್ ನಿತ್ಯಾನಂದ ಭಗವಾನ್. ಅದಕ್ಕೆ ನಾನು ಹೇಳೋದು, this is the radio channel, signal ಬೇರೆ ಕಡೆ ಇದೆ ಅಂತ. ಆ ರೇಡಿಯೋಗೆ ನಮಸ್ಕಾರ ಮಾಡಬೇಡಿ. ಈಗ ಗೂಗಲ್ ಮ್ಯಾಪ್ ಹಾಕ್ತೀವಿ, ಗೂಗಲಲ್ಲಿ, ಗೂಗಲಿಗೆ ನಮಸ್ಕಾರ ಮಾಡ್ತೀರಾ? ಇಲ್ಲ. Don't do that nonsense. ಅಲ್ಲಿ ಶೆಟ್ರು ಹೇಳಿ, ನಾಗರಾಜ್ ಶೆಟ್ರು ಹೇಳ್ತಿದ್ರು, ಅಲ್ಲಿ ಕೂತ್ಕೊಳ್ಬೇಡಿ ಗುರುಸ್ಥಾನ ಅಂತ. ನೋಡಿ, ನನಗೆ ಇಡೀ ಜಗತ್ತು ಗುರುನೇ. When you see the universe as guru, that is the best university. ಅಲ್ಪದಿಂದ ಕಲ್ಪದೆಡೆಗೆ ಅಂತ, start from finite to infinite. ಆ ಜಾಗದಲ್ಲಿ ಕೂರ್ಲಿಕ್ಕೆ ಅವರಿಗೆ ಅಧಿಕಾರ ಉಂಟು ಅಂತ. ಅವತ್ತು ಅವರಿಗೊಂದು ಮಾತು ಹೇಳಿತ್ತು. ಇನ್ನೊಂದು 8 ದೇಶದಲ್ಲಿ ಕೇಳಿದೆ, ಪಾಸ್ಪೋರ್ಟ್ ವೀಸಾ ಎಲ್ಲ ರೆಡಿಯಾಗಿದೆಯಾ ಅಂತ. ಹ್ಞೂ ಅಂತ. ಇನ್ನೊಂದು 8 ದೇಶ ನೋಡ್ಕೊಂಡು ಬರ್ಬೇಕಲ್ಲ ಅಂತ. ಸೊ ಇವತ್ತು 555ನೇದು 100ನೇ ಶೋಗೆ ಬರ್ಲಿಕ್ಕೆ ಹೇಳಿದ್ರು, ಅವತ್ತು ನನಗೆ ಬರ್ಲಿಕ್ಕಾಗಿಲ್ಲ. ಇವತ್ತು ಅದಕ್ಕೋಸ್ಕರನೇ ಇದ್ದು ಪ್ರೋಗ್ರಾಮ್ ಎಲ್ಲ ಕ್ಯಾನ್ಸಲ್ ಮಾಡಿ, ಇಲ್ಲ ಅವರು ಬೇಜಾರು ಮಾಡ್ಕೊಳ್ತಾರೆ. ಇನ್ನೊಬ್ರು ಭಾವನೆಗೆ ನೋವಾದರೆ ಅದು ದೊಡ್ಡ ಹಿಂಸೆ ಅಂತ. ಹಾಗಾಗಿ ಅವರ ಗಂಡ ಹೆಂಡತಿ ತುಂಬ ಒಂದು ಚೂರು ಅಹಂಕಾರ ಇಲ್ಲ. ನಿಮ್ಮ ಸೌತ್ ಕೇಂದ್ರದವರಿಗೆ ಅದು ಬೈ ಬರ್ತ್ ದೇವರ ಬ್ಲೆಸ್ಸಿಂಗ್ಸ್. ಇಲ್ಲಿ ಕೂತ ಎಲ್ಲರಲ್ಲೂ ಡೌನ್ ಟು ಅರ್ತ್ ಗುಣ ಇದೆ. ಇಲ್ಲಿಗೆ ಬರ್ಬೇಕಾದ್ರೆ ಮೊದಲು ಕದ್ರಿಗೆ ಹೋಗಿ ಬಂದೆ ನಾನು. ಅಲ್ಲಿ ಟ್ರಸ್ಟಿಗಳೆಲ್ಲ ಕೇಳಿದ್ರು, ನೀವೆಲ್ಲರಿಗೂ ದೇವರನ್ನು ನೋಡದೆ ಅಲ್ಲಿ ಕಸೋಡಿಯೋಳಿಗೆ ಯಾಕೆ ನಮಸ್ಕಾರ ಮಾಡಿ ಹೋದ್ರಿ ಅಂತ. ನಾ ಹೇಳಿದೆ, ದೇವರ ಧೂಳನ್ನು, ದೇವರನ್ನು ನೋಡ್ಲಿಕ್ಕೆ ಬಂದಿರೋ ಭಕ್ತರ ಧೂಳನ್ನು ನಿತ್ಯ ಕ್ಲೀನ್ ಮಾಡೋಳು ಅವಳು, ಅವಳಕ್ಕಿಂತ ದೊಡ್ಡ ದೇವರಿರ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಯಾವಾಗಲೂ ಹೇಳ್ತೀನಿ, see the Lord in needy, not in greedy. ದೇವರಂದ್ರೆ ಏನು ಅನ್ನೋ ನಮಗೆ ಮೀನಿಂಗ್ ಗೊತ್ತಿಲ್ಲ. He is the compassion. ಪ್ರತಿಯೊಬ್ಬರನ್ನು ಗೌರವಿಸು, ಪ್ರತಿಯೊಬ್ಬರನ್ನು ಪ್ರೀತಿಸು, ಇದೇ ದೊಡ್ಡ ಪೂಜೆ. ಅವನು ಹೇಗೆ ಇರಲಿ, ಆಟೋದಲ್ಲೇ ಬರಲಿ, ಆಡಿಯಲ್ಲೇ ಬರಲಿ, ಎಲ್ಲವೂ ಲಾ ಆಫ್ ಇಂಪರ್ಮನೆನ್ಸಿಗೆ ಒಳಪಟ್ಟಿದೆ. ನಮ್ಮ BEಲ್ಲೆಲ್ಲ ಇರಬೇಕಾದ್ರೆ ಈ BCom ಆದ ಹಳೆ ಫ್ರೆಂಡ್ ಸಿಕ್ಕಿದ್ರೆ ಇವರೊಂಥರ ತುಚ್ಛ ಮಾಡ್ತಿದ್ರು ನನ್ನ ಕ್ಲಾಸ್ಮೇಟ್ಸಲ್ಲಿ. ನಾನೊಂದಿನ ಕರೆದು ಕೇಳಿದೆ, ಅವನ ನಮ್ಗಿಂತ ಬೆಟರ್ ಒಂದು BCom ಕಾಮಾಗಾರು ಇದ್ದಾನೆ ನೋಡಿ. ಜ್ಞಾನ ಅಹಂಕಾರಕ್ಕೆ ದಾರಿ ಆಗ್ಬಾರ್ದು, ಜ್ಞಾನ ಮೆಚ್ಯೂರಿಟಿಗೆ ದಾರಿ ಆಗ್ಬೇಕು. ಈ ರಾಜಕಾರಣದಲ್ಲಿ ಕಟೀಲನ್ನ ಸೇವೆ ಮಾಡಿದ್ದು ನಾಗರಾಜ್ ಶೆಟ್ಟರಿದ್ದಾರೆ. ಸಣ್ಣ ವಯಸ್ಸಲ್ಲಿ ನಮ್ಮ ಬಂಗೇರ ಅವರು ಒಂದು ದೊಡ್ಡ ಎಂಟರ್ಪ್ರಿನರ್ ಆಗಿದ್ದಾರೆ. ಗುರುಕಿರಣ್ ಅವರಾಗ್ಲಿ, ರಕ್ಷಿತ್ ಆಗ್ಲಿ, ಅನುಶ್ರೀ ಆಗ್ಲಿ, ಅವರೆಲ್ಲ, ಮತ್ತೆ ರಾಜೇಂದ್ರಣ್ಣ ಆಗ್ಲಿ, ಅಲ್ಲಿರೋ ನಮ್ಮ ಫಿಲಂ ಚೇಂಬರ್ ಎಕ್ಸ್ ಪ್ರೆಸಿಡೆಂಟ್ ಆದ ರಾಜೇಂದ್ರಣ್ಣ ಆಗ್ಲಿ, ಅವ್ರ ಹತ್ರ ಎಲ್ಲ ನಾನು ನೋಡಿದ್ದು ಒಂದೇ, ಪ್ರತಿಯೊಬ್ಬರನ್ನು ಗೌರವಿಸು, ಅದರಿಂದ ನಿಮ್ಮ ಗೌರವ ಕಮ್ಮಿ ಆಗಲ್ಲ, ಹೆಚ್ಚಾಗುತ್ತೆ. ನಾನು ಯಾವಾಗಲೂ ಹೇಳೋದು, ಈ ಶೋ ಆಫ್ ಅನ್ನು ಬಿಟ್ಟು ಬಿಡುವ, leave the WhatsApp, please wake up. ಇನ್ನೊಂದು, ಈ ನಾಟಕದ ಬಗ್ಗೆ, ನಮ್ಮ ಸೌತ್ ಕೇಂದ್ರ ಈ ಮಂಗಳೂರಿನ ಬಗ್ಗೆ ನಾನು ಇದಕ್ಕೆ ಯಾವಾಗಲೂ ಕಾಶಿ ಅಂತ ಹೇಳು. ಇಲ್ಲಿ ಮಣ್ಣು ಕಾಶಿ, ಇಲ್ಲಿ ಜನಕ್ಕೆ ಕಾಶಿಗೆ ಹೋಗೋದು ಬೇಡ. ನೋಡಿ, ನಿಮ್ಮ ಮನಸ್ಸೆಷ್ಟು ಶುಭ್ರ ಇದೆ ಅಂದಿದ್ದಕ್ಕೆ ತ್ರಿಮೂರ್ತಿಗಳೇ ನವನಾಥರು ಗುರು ಅಂತ ಏನು ಹೇಳ್ತೀವಿ, ದತ್ತಾತ್ರೇಯರ ಆದಿಗುರುಗಳು. ಆ ನವನಾಥರು ಸೇರಿ ಇಲ್ಲಿ ತ್ರಿಮೂರ್ತಿಗಳ ಲಿಂಗ ಇಟ್ರು. ಆ ಲಿಂಗದ ಕೆಳಗೆ ಚಿನ್ನದ ರಸ ಇರೋ ಮಣ್ಣು ಉಂಟಂತೆ. ಇದು ನಿಮ್ಮ ಕದ್ರಿಯ ವಿಶೇಷ. ಅದು ಅಲ್ಲದೆ ಈ ಊರು ಎಷ್ಟು ಪವಿತ್ರ ಇರ್ಬೇಕಂದ್ರೆ ಗಂಗೆಯನ್ನ ಸ್ವಯಂ ಭಾಗೀರಥ ಕರ್ದ, ಮಂಗಳೂರವರೆಲ್ಲ ಏನೂ ಕರೀದೆ ಗಂಗೆಯಲ್ಲಿ ನಿಮ್ಮ ಕದ್ರಿಯಲ್ಲಿ ಹರಿತಾ ಇದ್ದಾಳೆ. ಹಾಗಾದ್ರೆ ನಿಮ್ಮ ಮನಸ್ಸು ಶುಭ್ರ ಇದೆ ಅಂತಾಯ್ತು. ನಿಮಗೆ ವೈಷ್ಣವಿಗೆ ಹೋಗಬೇಕು ಅಂತೇನಿಲ್ಲ, ಇಲ್ಲಿ ಎಲ್ಲಾ ದುರ್ಗೆಯರು, ಪಂಚದುರ್ಗೆಯರು ನಿಮ್ಮ ಊರಲ್ಲೇ ಇದ್ದಾರೆ. ಪೊಳಲಿ, ದುರ್ಗಾ ಸಪ್ತಶತಿ ಶುರುವಾಗೋ ಮೊದಲು ಇದ್ದ ದೇವಿ ಅವಳು. ಅವಳ ಹುಟ್ಟನ್ನು ಹುಡುಕಿದ್ರೆ ಸಪ್ತಶತಿಯ ಸ್ಟಾರ್ಟಿಂಗ್ ಏನು ಸುರತ ರಾಜ ಬರುತ್ತದು ನಿಮ್ಮ ಪೊಳಲಿ. ಆದಿಶೇಷನಿಂದ ಪ್ರತಿಷ್ಠೆ, ಆದಿಶೇಷ ಮಣ್ಣು ಕೊಟ್ಟು ಪ್ರತಿಷ್ಠೆ ಆದ ದೇವಿ. ಇನ್ನೊಂದು ಕಟೀಲು, ಸಾಕ್ಷಾತ್ ವೈಷ್ಣವಿ, ಲಿಂಗ ರೂಪದಲ್ಲಿ ಶಿವ ಇರೋ ಒಂದು ದೇವಿ, ಅದು ನಿಮ್ಮೂರೇ. ಇನ್ನು ಬಪ್ಪನಾಡು, ಸುಮಾರು ಇಲ್ಲೆಲ್ಲ ಅನಂತ ಪದ್ಮನಾಭ. ಯಾಕೆ ಇವರೆಲ್ಲ ನಿಮ್ಮ ಸುತ್ತ ಇದ್ದಾರೆ ಅಂತ, this is the cosmic centre.